ಶಿರಸಿ ನಗರದ ಡಾನ್ ಬೋಸ್ಕೊ ಶಾಲೆಯ ಹತ್ತಿರ ಜೇನುಹುಳ ದಾಳಿ, 23 ವಿದ್ಯಾರ್ಥಿಗಳಿಗೆ ಗಾಯ. ಶಿರಸಿ ನಗರದ ಡಾನ್ ಬೋಸ್ಕೊ ಶಾಲೆಯ ವಿದ್ಯಾರ್ಥಿಗಳ ಮೇಲೆ ಜೇನುಹುಳ ದಾಳಿ ಮಾಡಿ 23 ವಿದ್ಯಾರ್ಥಿಗಳು ಗಾಯಗೊಂಡ ಘಟನೆ ಇಂದು ಮಂಗಳವಾರ ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ನಡೆದಿದೆ. ಶಾಲೆಯ ಹಿಂಭಾಗದಲ್ಲಿ ಆಟವಾಡುತ್ತಿದ್ದ ಸಂದರ್ಭದಲ್ಲಿ ಜೇನುಹುಳಗಳು ದಾಳಿ ನಡೆಸಿದ್ದು, ಈ ಸಂದರ್ಭದಲ್ಲಿ 23 ವಿದ್ಯಾರ್ಥಿಗಳಿಗೆ ಜೇನುಹುಳಗಳು ಕಚ್ಚಿದೆ. ಗಾಯಗೊಂಡ ವಿದ್ಯಾರ್ಥಿಗಳನ್ನು ತಕ್ಷಣವೇ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ಒಳಪಡಿಸಲಾಗಿದೆ.
ಏನಾಯ್ತಮ್ಮ, ಏನಾಯ್ತು?
ಇಲ್ಲ, ಸ್ಕೂಲಲ್ಲಿ ಜೇನುಹುಳ ಬಂದಿತ್ತು, ಅಲ್ಲೇ ಕಚ್ಚಿತ್ತು ಅಷ್ಟೇ.
ಅಲ್ಲ, ಹೌದು, ಏನು ಮರಕ್ಕೆ?
ಗೊತ್ತಿಲ್ಲ, ನಾವು ಕ್ಯಾಂಟೀನ್ ಹತ್ರ ಇತ್ತು.
ಏನ್ ಮಾಡ್ತಾರೆ? ಆಟ ಆಡ್ತಿದ್ರ, ಊಟ ಮಾಡ್ತಿದ್ರ? ಹೌದಾ?
ನಾವು ಕ್ಯಾಂಟೀನ್ ಅಷ್ಟಲ್ಲಿ ಅಟ್ಯಾಕ್ ಮಾಡ್ತರು, ಈಗ ಎಸ್ಕೇಪ್.
ಏನು ತೊಂದರೆ ಏನಾಗಿಲ್ಲ?
ಏನಿಲ್ಲ.
ಎಲ್ಲ ಎಷ್ಟನೇ ಕ್ಲಾಸ್ ಹುಡುಗರು ನೀವು? 10th ಸ್ಟ್ಯಾಂಡರ್ಡಾ? ಅವನು ಹೌದಾ? ತಮ್ಮ, ಏನಾಯ್ತಾ? ಏನಾಯ್ತು?
ಹನಿಬಿ.
ಅಲ್ಲ, ಏನಾಯ್ತು ಅಂತ ಕಚ್ಚಿತಾ? ಏನಾಯ್ತು? ಅಲ್ಲ, ಏನಾಯ್ತು ಅಂತ ಘಟನೆ? ಯಾರು ಕಲ್ಲು ಹೊಡೆದಾರ ಹೇಳಿ? ನೋಡಿದ್ರೆ ಕಲ್ಲು ಹೊಡೆದಾರ? ಅಲ್ಲಪ್ಪ. ತಮ್ಮ, ಎಷ್ಟನೇ ಕ್ಲಾಸ್ ಹುಡುಗ? ನೈನ್ತ್. ಏನಾಯ್ತು ಗೊತ್ತಾ? ಹೌದಾ? ಅಲ್ಲ, ಯಾರು ನೀವೆಲ್ಲ ಆಟ ಆಡ್ತಿದ್ರ, ತಿಂಡಿ ತಿಂತಿದ್ರ, ಎಲ್ಲಿ ಏನು ಮಾಡ್ತಿದ್ರಿ? ಆ ಗ್ರೌಂಡಿಗೆ. ನಿಮ್ ಜೇನ್ ಬಗ್ಗೆ ಗೊತ್ತೇ ಆಗಿಲ್ಲ, ಒಂದೇ ಸರ್ದ ಅಟ್ಯಾಕ್ ಮಾಡ್ಬಿಡ್ತಾ. ಎಲ್ಲಿ ಕಚ್ಚಮ್ಮ? ಎಲ್ಲಿ ಕಚ್ಚಿದ್ ನಿನಗೆ? ಮೈ ಬದಿ ಎಲ್ಲ ಕಚ್ಚಿದೆ. ನೀ ಎಂತ ಮಾಡ್ತಿದ್ದಿ? ಆಟ ಆಡ್ತಿದ್ದೆ, ತಿಂಡಿ ತಿಂತ ಏನು ಮಾಡ್ತಿದ್ದಿ? ಒಂದೇ ಸರ್ದ ಅಟ್ಯಾಕ್ ಮಾಡ್ತಾ ಕಡೆ ಏನು ಮಾಡಿದ್ರು? ಓಡ್ ಸ್ಕೂಲ್ ಒಳಗೆ ಬಂದ್ರ? ಕ್ಲಾಸು, ಹಾಂ, ಕ್ಲಾಸ್ ಒಳಗೂ ಬಂತ?
ಹೌದು, ಕ್ಲಾಸ್ ಒಳಗೆ, ಸ್ಕೂಲ್ ಒಳಗೆ ಎಲ್ಲ, ಗ್ರೌಂಡ್ ಒಳಗೆ ಎಲ್ಲ ಹೋಳಿ ಚಾಲು ಮಾಡ್ಬೇಕು ಮಕ್ಕಳು ಕೂಗ್ತಾ.